ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ. ಇಂದು ಹುಣಸಗಿ ಪಟ್ಟಣದಲ್ಲಿ ದಲಿತ ಸಾಮೂಹಿಕ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಹಾಗೆಯೇ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಬಿ ಆರ್ ಗವಾನ್ ರವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ರವರು ನ್ಯಾಯಾಲಯದ ಕಲಾಪದ ಸಮಯದಲ್ಲಿ ಶೂ ಎಸೆದು ಅವಮಾನ ಮಾಡಿದ ಅಮಾನವೀಯ ಘಟನೆಗೆ ತೀವ್ರ ಖಂಡನೆ ವ್ಯಕ್ತವಾಯಿತು. ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ದಲಿತ ಸಂಘಟನೆಗಳ ಒಕ್ಕೂಟ ಹುಣಸಗಿ ಸಮಿತಿ ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ಕಾನೂನು ಮತ್ತು ನ್ಯಾಯ ಖಾತೆ ಸಚಿವರಾದ ಶ್ರೀ ಅರ್ಜುನ್ ರಾಮ್ ಮೇಘವಾಲ ಅವರಿಗೆ ನವದೆಹಲಿಯಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಹಾಗೆ ವಿವಿಧ ದಲಿತ ಪರ ಸಂಘಟನೆಗಳ ಅಧ್ಯಕ್ಷರು ಸಹ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. Bureau report, Rashtra Dhwani news Kannada. ವರದಿಗಾರರು ಹುಣಸಗಿ ಹನುಮಂತ ದೊರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶೂ ಎಸೆತವನ್ನ ಖಂಡಿಸಿ ಇವತ್ತು ಹುಣಸಗಿ ಸಾಮೂಹಿಕ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ರಸ್ತೆ ತಡೆಯನ್ನ ಮಾಡಿ ಮಾನ್ಯ ಕೇಂದ್ರ ಸಚಿವ.
ಎಲ್ಲ ಸಾರ್ವಜನಿಕರು ಈ ಹೋರಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಸಹಕರಿಸಬೇಕಂತ ಅಲ್ಲಿ ಕೇಳಿಕೊಳ್ತೇನೆ. ಎಲ್ಲ ಸಾರ್ವಜನಿಕರು, ಈ ದೇಶದ ಎಲ್ಲಾ ಸಾರ್ವಜನಿಕರಿಗೆ ಆದಂತ ಅಪಮಾನ ಆಗಿರ್ತದೆ ಬಂಧುಗಳಿದೆಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ನಾಲಾಯಕ ಕಿಶೋರ್ ರಾಕೇಶ್ಗೆ ಧಿಕ್ಕಾರ. ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ವಕೀಲ ಕಿಶೋರ್ ರಾಕೇಶ್. ಇಲ್ಲದ ಧರ್ಮ ಸೇರುತ್ತೇವ,
ಭಯ ಇಲ್ಲದ ಭೀತಿ ಇಲ್ಲದ ಧರ್ಮ ಸೇರುತ್ತೇವ,
ಭಯ ಇಲ್ಲದ ಭೀತಿ ಇಲ್ಲದ ಧರ್ಮ ಸೇ ತಂತ್ರ ಮಂತ್ರದ ಜಾಲವ ಹರಿದು ಬೌದ್ಧರಾಗುತ್ತೇವ, ಎಂದು ಧರ್ಮ ತೊರೆಯುತ್ತೇವ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ, ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ, ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ, ಭಾರತ ಬೌದ್ಧ ಮಾಡುತ್ತೇವ. ಜೈ ಭೀಮ್.
ಅವರಿಗೆ ಸೂಕ್ತ ರಕ್ಷಣೆ ಸಿಗಬೇಕು. ಇಂಥ ಕಿಶೋರ್ ಎಂಬ ದುಷ್ಟ ವಕೀಲ, ಕೆಟ್ಟ ಮನಸ್ಸುಳ್ಳ ವ್ಯಕ್ತಿ ವಕೀಲನಿಗೆ ತಕ್ಕ ಶಿಕ್ಷೆ ಆಗಬೇಕು. ಆತನನ್ನು ತಕ್ಷಣವೇ ಬಂಧಿಸಬೇಕಂತೇಳಿ ಈ ವೇದಿಕೆ ಮುಖಾಂತರ ಆಗ್ರಹಿಸುತ್ತಾ, ಇಲ್ಲಿಯವರೆಗೆ ಹುಣಸಗಿ ಪಟ್ಟಣದ ತಾವೆಲ್ಲರೂ ಸಾರ್ವಜನಿಕರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಸಹಕರಿಸಿದಂತ ಎಲ್ಲರಿಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಈ ಹೋರಾಟಕ್ಕೆ
ಜಯವಾಗಲಿ. ಹಿರಿಯ.